ಹೇಳ್ತಾರೆ ವಸ್ತ್ರದಾಗ ಮುಗಿಯಿತು ಅದ ಮಾತ್ರ ಮಾಡ್ತಾರೆ.
ನಾಲ್ಕೇ ಕಲರ್ ಇರೋದು. ಬರೀ ಕಲರ್ ಯಾವ only four colour, black, magenta, cyan ಮತ್ತು ಗ್ರೀನ್.
ಇವೆಲ್ಲ ಬರ್ತದೆ ಇವೆಲ್ಲ ಇವೆಲ್ಲ.
ಇದು ಕೇಸರಿ ಏನು ಮಾಡ್ತಾರೆ
ಎರಡು ಕಲರ್ ಕಾಂಬಿನೇಷನ್.
ಹಳದಿ ಮತ್ತು ಕೆಂಪು, ಸಿಂಪಲ್ ಹಂಗೆ. ಇವೆಲ್ಲ primary colour, secondary colour, tertiary colour. Secondary colour ಅಂತಂದರೆ ಎರಡು ಬಣ್ಣ ಸೇರಿಸಿ ಆಗೋದಕ್ಕೆ ಸೆಕೆಂಡ್ರಿ. ಟೆರ್ಷರಿ ಅಂದರೆ ಮೋರ್ ದನ್ ಟು.
ಉತ್ತರ ಕಾಣಂಗಿಲ್ಲ.
ಏ
ಸರ್, ಇಲ್ಲೇ ಸ್ವಲ್ಪ ಸೆಕೆಂಡ್ ಮಾಡಿ.
ತುಂಬ ಚೇರ್ ಹಾಕ್ಯಾರ.
ಬಸ್ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಇಲ್ಲಿ. ಬನ್ನಿ.
ಆಯ್ತು.
ಬನ್ನಿ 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 ಬನ್ನಿ. ಇಲ್ಲಿ ಇಲ್ಲಿ ಬನ್ನಿ ಬನ್ನಿ ಇಲ್ಲಿ, ಬನ್ನಿ.
ಅಣ್ಣ, ಒಂದು ಸ್ವಲ್ಪ.
ನಿಜ ಬಸವಣ್ಣ ಇವನು ಕರಿ ಒಂದು ಭಾಳ ಹೋಯ್ತು ಅಲ್ಲೇ ತರ. ಹಾಂ, ಜಸ್ಟ್ ಮಾಹಿತಿ ಹೇಳಿ ಸಣ್ಣ ಏನಾಗಿದೆ ಹೇಳಿ.
ನಡ್ಕೊಂತ ಹೋಗೋದು.
ಗೋಕಾಕ್.
ಮಾತಾಡಿ.
ಯಾರು ಸರ್ ಏನಾಗಿಲ್ಲ.
ಗೋಕಾಕ್ ತಾಲೂಕಿನ ಪೊಲೀಸರು ಭರ್ಜರಿಯಾಗಿ ಬೇಟೆಯಾಡಿದ್ದಾರೆ. ಏನು ಐದ್ನೂರು ರೂಪಾಯಿ ಹಾಗೂ ನೂರು ರೂಪಾಯಿ ನಕಲಿ ನೋಟ್ಗಳನ್ನ ವಶಪಡಿಸಿ ನೋಡ್ಬೋದು. ಇಲ್ಲೆಲ್ಲ ಕಲರ್ ಕಲರ್ ನೋಟ್ ಇದಾವೆ. ಅವೆಲ್ಲ ಏನು ಒರಿಜಿನಲ್ ಅಲ್ಲ, ಎಲ್ಲ ಡೂಪ್ಲಿಕೇಟ್. ಡೂಪ್ಲಿಕೇಟು. ಗೋಕಾಕ್ ಪೊಲೀಸರ ಕಾರ್ಯಕ್ಕೆ ಎಸ್ ಪಿ ಭೀಮಾಶಂಕರ್ ಗುಳೇದವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಅದೇನು ಕೋಟಾ ನೋಟ್ ಬಳಸಕ್ಕೆ ಇದು ಮಷೀನು, ಕಂಪ್ಯೂಟರ್, ಲ್ಯಾಪ್ಟಾಪ್ ಇವನ್ನೆಲ್ಲ ಏನು ತಯಾರು ಮಾಡ್ತಿದ್ರಲ್ಲ, ಅವನ್ನೆಲ್ಲ ವಶಪಡಿಸಿಕೊಂಡು ಗೋಕಾಕ್ ಪೊಲೀಸರು ಆರೋಪಿ ಆರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. ಗೋಕಾಕ್ ಪೊಲೀಸರ ಕಾರ್ಯಕ್ಕೆ ಎಸ್ ಪಿ ಅವರು ಫುಲ್ ಖುಷಿಯಾಗಿ ಅವ್ರಿಗೆಲ್ಲ ಶೇಖಾನ್ ಮಾಡಿದ್ರು. ನೋಡ್ಬೋದು, ಅಬ್ಬಬ್ಬಬ್ಬ, ನೋಡ್ರಿ ರೊಕ್ಕ ನೋಡ್ರಿ ಹೆಂಗದಾವ. ಐದ್ನೂರು ರೂಪಾಯಿ ನೋಡ್ರಿ, ನೂರು ನೋಡ್ರಿ ಗಟ್ಟಿ ಹೆಂಗದಾವ. ಕರೆ ಕರೆ ಅಲ್ಲ, ಚಿಲ್ಡ್ರನ್ ಬ್ಯಾಂಕ್ ಇವು. ನೋಡ್ಬೋದು ನೋಡ್ರಿ, ಇಲ್ಲಿ ಸುಬಾನಿ ಅವ್ರು ತೋರ್ಸಾತಾರ ನೋಡ್ರಿ ಇಲ್ಲಿ. ನೂರು ನೋಟು, ನೂರು ನೋಟು ಒರಿಜಿನಲ್ ಅಲ್ಲ, ಎಲ್ಲ ಡೂಪ್ಲಿಕೇಟ್.
ಹೋಗ ತಗೋ ನೀವು ನಾವು.
ಹೆಂಗದಾವ ನೋಡ್ರಿ, ಒಂದಕ್ಕಿನ್ನ ಒಂದ್, ಒಂದಕ್ಕಿನ್ನ ಒಂದ್. ಆದ್ರೆ ಇವ್ ನಂಬಕ್ ಹೋಗ್ಬೇಡ್ರಿ, ಡೂಪ್ಲಿಕೇಟ್.
ಆಯ್ತು, ಆರೋಪಿಗಳ ಫೋಟೋ ತೋರ್ಸಕ್ಕೆ.
ಹಾ ನೋಡ್ರಿ, ದ ಮ್ಯಾಗ ನೋಡ್ರಿ, ಮ್ಯಾಗ ನೋಡ್ರಿ, ಅದ್ ಹೆಂಗ್ ಇದು ರೊಕ್ಕ ಹೆಂಗ್ ಪ್ರಿಂಟ್ ಮಾಡ್ತಾರ ಅಂತ ಹೇಳಿ ಈ ಮ್ಯಾಗ ಮಷಿನ್ ಐತಿ. ಸೇಮ್ ಇವ್ರ ಏನ್ ರಿಸರ್ವ್ ಬ್ಯಾಂಕಿಗೆ ಏನ್ ಸೇಮ್ ಟು ಸೇಮ್ ಡೂಪ್ಲಿಕೇಟ್ ಮಾಡ್ಬಿಟ್ಟಾರ ನೋಡ್ರಿ. ಇಲ್ಲಿ ಹೆಂಗ್ ರೊಕ್ಕ ಹೆಂಗ್ ಹೊಳಿತಾವ ಒಂದೊಂದೊಂದೊಂದ್ ರೊಕ್ಕ ಅಲ್ಲ ಅವು, ಡೂಪ್ಲಿಕೇಟ್ ನೋಟ್, ಕೋಟಾ ನೋಟ್ ನೋಡ್ರಿ.
ಮಾಡೇ ಇಲ್ಲ.
ನಕಲಿ ನೋಟು ಮಾರಾಟ ಮಾಡುತ್ತಿದ್ದ ಆರು ಮಂದಿನ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದಾರ.
ಆರೋಪಿಗಳ ಫೋಟೋ ತೋರ್ಸಕ್ಕೆ.
ಇವರೆಲ್ಲ ದೊಡ್ಡ ದೊಡ್ಡ ಅಂದ್ರೆ ನಕಲಿ ನೋಟನ್ನ ಈ ಚಲಾವಣೆ ಮಾಡಾಕ ಒಂದಿಷ್ಟು ಮ್ಯಾಗ ಅಸಲಿ ನೋಟ್ ಹಿಡುದು, ಒಳಗ ಡೂಪ್ಲಿಕೇಟ್ ನೋಟ್ ಹಿಡುದು ಮಾಡೋದು ಹಲಾಲ್ ಕೆಲಸ, ಮ್ಯಾಗ ಸಚ ಅಂತ ಹೇಳಿ ತೋರ್ಸೋದು ಹಂಗೈತಿ ಇದು.
ಕೊಡಿ ಅವ್ರಿಗೆ. ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕೋಟಾ ನೋಟು ಮತ್ತೆ ಮನಿ ಡಬ್ಲಿಂಗ್ ಮಾಡಿರ್ತಕ್ಕಂಥ ಒಂದು ಗ್ಯಾಂಗನ್ನು ಹಿಡಿದಿದ್ದಾರೆ. ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಒಂದು ಸ್ವಿಫ್ಟ್ ಕಾರ್ನಲ್ಲಿ ಗೋಕಾಕ್ ನಾಕ ಕಡೆಯಿಂದ ಕಡಬಗಟ್ಟಿ ರ- ರಸ್ತೆಗೆ ಬೆಳಗಾವಿ ಆ, ನಗರಕ್ಕೆ ಈ ಕೋಟಾ ನೋಟ್ಗಳನ್ನು ಒಂದು ಕಾರಲ್ಲಿ ತಗೊಂಡ್ಬರ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಮೇರೆಗೆ ನಮ್ಮವರು ಒಂದು ವೈಟ್ ಕಲರ್ ಸ್ವಿಫ್ಟ್ ಕಾರನ್ನು ಇಂಟರ್ಸೆಪ್ಟ್ ಮಾಡ್ತಾರೆ. ಇಂಟರ್ಸೆಪ್ಟ್ ಮಾಡಿದಾಗ ಆ ಕಾರಲ್ಲಿ ನಮಗೆ ಈ ಐದುನೂರು ಮುಖಬೆಲೆಯ ಆ, ಸುಮಾರು ಆರು ಸಾವಿರದ ಏಳ್ನೂರ ತೊಂಬತ್ತೆರಡು ಆ, ನೋಟುಗಳು, ಆ, ಸುಮಾರು ಮೂವತ್ತ್ಮೂರುವರೆ ಲಕ್ಷದಷ್ಟು ವ್ಯಾಲ್ಯೂ. ಅದ್ರ ಜೊತೆಗೆ ಆ, ನೂರು ರೂಪಾಯಿಯ ಮೂ ಆ, ಮುನ್ನೂರ ಐದು ಕೋಟಾ ನೋಟುಗಳು ಈ ರೀತಿ ಇರ್ತಕ್ಕಂಥವು ಆ, ಸಿಗ್ತವೆ.
ಆ, ಆ ಇದ್ರ ಮೇಲೆಗೆ ವೆಹಿಕಲ್ ಇರ್ತಕ್ಕಂಥ ಆ, ಐದು ಜನ ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ನಾವು ಒಂದು ವಿಕ್ಟಿಮ್ಗಳನ್ನ ವಿಚಾರಣೆ ಮಾಡಿದಾಗ ಯಾರೂ ಕೂಡ ನಮಗೆ ಕಂಪ್ಲೇಂಟ್ ಬರಲಿಕ್ಕೆ ಮುಂದೆ ಬರೋದಿಲ್ಲ. ಹಾಗಾಗಿ ನಮ್ಮ ಪೊಲೀಸರು ಒಂದು ಸ್ವಯಂ ಪ್ರೇರಿತ ಸುಮೋಟೋ ಕೇಸನ್ನು ಆವತ್ತಿನ ದಿವಸ ದಾಖಲು ಮಾಡ್ಕೋತಾರೆ. ನೂರ ಇಪ್ಪತ್ತು ಬಿ, ನಾಲ್ಕುನೂರ ಎಂಬತ್ತು ಎಂಬತ್ತೊಂಬತ್ತು ಎ ಪಿ ಸಿ ಮತ್ತು ನಾಲ್ಕುನೂರ ಇಪ್ಪತ್ತು I P C ಪ್ರಕರಣದ ಸೆಕ್ಷನ್ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲೆ ಮಾಡಿಕೊಂಡು.